ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾರಜೋಳ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇತ್ತೀಚೆಗೆ ಹಮ್ಮಿಕೊಂಡಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಮೊದಲನೇ ಸುತ್ತಿನ ಸಾಮಾಜಿಕ ಪರಿಶೋಧನಾ ಸಭೆಯು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ವಿಜಯಪುರ ಜಿಲ್ಲಾ ಪಂಚಾಯಿತಿ, ಬಬಲೇಶ್ವರ ತಾಲೂಕು ಪಂಚಾಯಿತಿ ಹಾಗೂ ಕಾರಜೋಳ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶ್ರೀದೇವಿ ಸುರೇಶ್ ಜಾಧವ್ ಅವರು ವಹಿಸಿದ್ರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರಜೋಳ, ತೋನ್ಶಾಳ್ ಮತ್ತು ದೂಡಿಹಾಳ ಗ್ರಾಮಗಳ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡ ಬದು ನಿರ್ಮಾಣ, ಕೃಷಿ ಹೊಂಡ, ರಸ್ತೆ ಸೇರಿದಂತೆ ತೊಂಬತ್ತೆರಡು ವಿವಿಧ ಕಾಮಗಾರಿಗಳನ್ನು ತಾಲೂಕು ಪಂಚಾಯಿತಿ ನೋಡಲ್ ಅಧಿಕಾರಿ ದಾನೇಶ್ವರಿ ಪರಿಶೀಲನೆ ನಡೆಸಿದರು. ಈ ಕುರಿತು ಕಾರಜೋಳ ಗ್ರಾಮ ಪಂಚಾಯಿತಿ ಸದಸ್ಯ ಈ ಕುರಿತು ಕಾರಜೋಳ ಗ್ರಾಮ ಪಂಚಾಯಿತಿ ಸದಸ್ಯ ಬಾಳಾಸಾಹೇಬ್ ಇಂಡಿಯವರು ಮಾತನಾಡಿ, ಸಾಮಾಜಿಕ ಪರಿಶೋಧನೆ ಸಭೆಯು ಅತ್ಯಂತ ಯಶಸ್ವಿಯಾಗಿ ನಡೆಯಿತು ಎಂದು ಮಾಹಿತಿ ನೀಡಿದರು.
ಆಡಿಟ್ ಸಲುವಾಗಿ ಬಬಲೇಶ್ವರ ತಾಲೂಕು ಪಂಚಾಯತಿಯಿಂದ ಮೇಡಮ್ ಅವರು ಆಗಮಿಸಿದ್ರು. ಇಲ್ಲಿ ಕಾರಜೋಳ ಮತ್ತು ಧೂಳ್ಯಾಳ ತೊಣಸಾಳ ಗ್ರಾಮದಲ್ಲಿ ಏನೇನು ಕೆಲಸ ಆಗಿದ್ದಾವೆ, ಒಟ್ಟು ತೊಂಬತ್ತಾರು ಕಾಮಗಾರಿಗಳನ್ನು ಮಾಡಿದ್ದಾರೆ. ಆ ಕಾಮಗಾರಿಗೆ ಒಟ್ಟು ಖರ್ಚು ಅರವತ್ತೆರಡು ಲಕ್ಷ ರೂಪಾಯಿ ಖರ್ಚಾಗಿದ್ದು, ಬದು ನಿರ್ಮಾಣ, ಕೃಷಿ ಹೊಂಡ, ರಸ್ತೆ ಮತ್ತು ಹೂಳ ಹೂಳೆತ್ತುವ ಕಾರ್ಯಕ್ರಮ, ದನಗಳ ಸಡ್ಡು ಸಡ್ಡುಗಳ ನಿರ್ಮಾಣ, ಈ ಥರವಾಗಿ ಒಟ್ಟು ಅರವತ್ತೆರಡು ಲಕ್ಷ ರೂಪಾಯಿಗಳನ್ನು ಮಾಡಿದ್ದಾರೆ.
ಸಭೆ ಯಶಸ್ವಿ. ಹಾಂ.
ಇವತ್ತು ಈ ಸಭೆ ಭಾಳ ಸ್ವಸಂತಸದಿಂದ ಸಭೆ ಕೂಡಿದ್ದಕ್ಕಾಗಿ ಎಲ್ಲ ಕಾರಜೋಳ, ಧೂಳ್ಯಾಳ್ ಹಾಗೂ ತೊಣಸಾಳ ಗ್ರಾಮದ ಸದಸ್ಯರು ಮತ್ತು ತೊಣಸಾಳ ಗ್ರಾಮದಿಂದ ಬಂದಂಥ ಗ್ರಾಮಸ್ಥರು ಸ್ವಸಂತೋಷದಿಂದ ಆರ್ಥಿಕವಾಗಿ ನಮಗೆ ಶುಭ ಹಾರೈಕೆಯನ್ನು ಮಾಡಿದರು. ಇದೇ ರೀತಿಯಾಗಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೆಲಸಗಳನ್ನು ಆದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ನಮ್ಗೆ ಸ ಎಲ್ಲ ಸದಸ್ಯರಿಗೆ ಅನುಮತಿಯನ್ನು ನೀಡಿದ್ದಾರೆ.
ಕಾರಜೋಳ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಸಂಗಪ್ಪ ಪಡಸಲ್ಗಿ ಅವರು ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೈಗೊಂಡ ವಿವಿಧ ಕಾಮಗಾರಿಗಳು ಗ್ರಾಮಸ್ಥರಿಗೆ ಉಪಯುಕ್ತವಾಗಿವೆ ಎಂದರು.
ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಸಾಮಾಜಿಕ ಪರಿಶೋಧನೆಯಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದಂಥ ತೊಂಬತ್ತ್ಮೂರು ಕಾಮಗಾರಿಗಳನ್ನು ನೋಡಲ್ ಅಧಿಕಾರಿಗಳಾಗಿ, ಸಾಮಾಜಿಕ ಪರಿಶೋಧನೆಯ ಅಧಿಕಾರಿಗಳಾಗಿ ಆಗಮಿಸಿದಂಥ ದಾನೇಶ್ವರಿ ಮೇಡಮ್ ಅವರು ಎಲ್ಲ ಕಾಮಗಾರಿಗಳ ವಿವರಗಳನ್ನು ಓದಿ ಹೇಳಿದರು. ಅಲ್ಲಿ ಅದರಲ್ಲಿ ಎಲ್ಲ ಕಾಮಗಾರಿಗಳು ಗ್ರಾಮದಲ್ಲಿ ಕಾರಜೋಳ, ತೊಣಸಾಳ, ದೂಡಿಹಾಳ ಗ್ರಾಮಗಳಲ್ಲಿ ವ್ಯವಸ್ಥಿತವಾಗಿ ಆಗಿದ್ದು, ಸುಸಜ್ಜಿತವಾಗಿ ಆಗಿದ್ದು ಕೇಳಿದರು. ಎಲ್ಲ ರೈತರು ಮತ್ತು ಗ್ರಾಮದ ಗುರು ಹಿರಿಯರು, ಮಹಿಳಾ ಮಂಡಳದವರು ಹಾಜರಿದ್ದು ಕಾಮಗಾರಿಗಳು ಒಳ್ಳೆಯ ಗುಣಮಟ್ಟದ್ದು ಆಗಿದೆ ಆಗಿರುತ್ತವೆ ಎಂದು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಕಾರಜೋಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಮತಿ ಶ್ರೀದೇವಿ ಸುರೇಶ್ ಜಾಧವ್ ಹಾಗೂ ಶ್ರೀ ಸುರೇಶ್ ಜಾಧವ್ ದಂಪತಿಗಳು, ಪತ್ರಕರ್ತ ಚಂದ್ರಶೇಖರ್ ಚಿನಕೇಕರ್, ಸಾಹಿತಿಗಳಾದ ಶಿವಾನಂದ ಹೊಸಟ್ಟಿ ಸೇರಿದಂತೆ ಹಲವರು ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜಯ್ಯ ಮಠಪತಿ, ಆನಂದ್ ಜಾಧವ್, ಪರಶುರಾಮ್ ದಳವಾಯಿ, ರಾಜು ತಳೆವಾಡ್, ಬಾಳಾಸಾಹೇಬ್ ಇಂಡಿ, ಲಕ್ಷ್ಮಣ್ ಪೂಜಾರಿ, ಬೋರಮ್ಮ ಕೊಳಲಿ, ಚಂದ್ರವ್ವ ಹರಿಜನ್, ಶಂಕರ್ ಜಮಾತ, ಪಿಡಿಒ ಬಿಎಚ್ ಮುಜಾವರ್, ಕಾರ್ಯದರ್ಶಿ ಎಸ್ಎಸ್ ಪಡಸಲಗಿ ಮುಂತಾದವರು ಉಪಸ್ಥಿತರಿದ್ದರು.